ವೀಕ್ಷಕರೇ, ನಮ್ಮೊತ್ತಿಗೆ ಇವತ್ತು ವಿಶೇಷ ಗೆಸ್ಟ್ ಇದ್ದಾರೆ. ವತ್ಸಲ ಜನಸೇವಾ ಕೇಂದ್ರ ತಿತಿಮತಿಯಲ್ಲಿ ಪ್ರಾರಂಭ ಆಗಿದೆ. ಇದರ ಪ್ರಮುಖರಾದಂಥ ಇಂಜಿನಿಯರ್ ನಮ್ಮೊಟ್ಟಿಗೆ ಒಂದಷ್ಟು ವಿಚಾರಗಳನ್ನು ವಿನಿಮಯ ಮಾಡ್ತಾರೆ. ಈ ಕಾರ್ಯಕ್ರಮವನ್ನು ಮೊದಲ ಬಾರಿಗೆ ಕೊಡಗಿನಲ್ಲಿ ಆರಂಭ ಮಾಡಲಿಕ್ಕೆ, ಅದು ವಿಶೇಷವಾಗಿ ಗ್ರಾಮೀಣ ಭಾಗವಾದಂಥ ತಿತಿಮತಿಲಿ ಆರಂಭ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಆರಂಭಿಸಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಮಾಡ್ತಾಯಿದ್ವಿ.
Thank you.
Madam, ಈ ಒಂದು ವತ್ಸಲ ಜನಸೇವಾ ಕೇಂದ್ರ ಆವಾಸ್ ಮನೆಗಳು ಕೊಡಗು ಜಿಲ್ಲೆಯಲ್ಲಿ ಫಸ್ಟ್ ಟೈಮ್ನ ಇಂಟ್ರಡಕ್ಷನ್ ಮಾಡೋಕ್ಕೆ ಬಂದಿದ್ದೀರಿ. ಮೇಡಮ್, ತಮ್ಮ ಪರಿಚಯನ ಹೇಳ್ಕೊಡ್ಬೋದಂತ?
ಹಾಂ, ನನ್ನ ಹೆಸರು ಅಕ್ಷತಾ ಅಂತೇಳಿ. ನಾನಿಲ್ಲಿ ಇಂಜಿನಿಯರಿಂಗ್ ಹೆಡ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಅಂದರೆ ಇಂಜಿನಿಯರಿಂಗ್ ಸೆಕ್ಷನ್ಸ್ನ ಎಲ್ಲ ಕಾರ್ಯಗಳು ನೋಡಬೇಕಾಗಿ.
ಓಕೆ,
ಇಲ್ಲಿ ಐದು ಲಕ್ಷದ ಮನೆ ತೆಗಿಲಿಕ್ಕೆ ಅಂದರೆ ಸ್ಟಾರ್ಟಿಂಗ್ ಈಗ ನಿಮ್ಮ ಕೈಯಲ್ಲಿ ಒಂದು ಇಪ್ಪ ಈಗ ನಾವು ಪ್ರಧಾನ ಮಂತ್ರಿ ಯೋಜನೆ, ಆವಾಸ್ ಯೋಜನೆ, ಅವರು ತುಂಬ ಫಂಡ್ ನಮಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ.
ಹೌದು ಹೌದು,
ಲೈಕ್ ಸೆಂಟ್ರಲ್ ಗೌರ್ಮೆಂಟಿಂದ ಪಾಪದ ಜನರಿಗೆ ಐದು ಲಕ್ಷ, ಹಾಂ ಐದು ಲಕ್ಷ ಪ್ರೊವೈಡ್ ಮಾಡ್ತಾ ಇದ್ದಾರೆ.
ಬಡವರಿಗೆಲ್ಲ ಕೊಡ್ತಾರೆ.
ಆವಾಗ ನಮ್ಮ ಜನರಿಗೆ ಅದು ಗೊತ್ತಿಲ್ಲ, ತುಂಬ ಜನ
ಗೊತ್ತಿಲ್ಲ, ಜೊತೆಗೆ ಅದು ಕನ್ಸ್ಟ್ರಕ್ಷನ್ ಮಾಡಲಿಕ್ಕೂ ಗೊತ್ತಿಲ್ಲ.
ಗೊತ್ತಿಲ್ಲ ಹೇಗೆ ಮಾಡಬೇಕು, ಹೇಗೆ ಫಂಡ್ ಸಿಗ್ತದೆ.
ಓಕೆ ಓಕೆ
ಆ ಅದಕ್ಕೋಸ್ಕರ ಜನಸೇವಾ ಕೇಂದ್ರ ಅಂದರೆ ಈ ಥರದ ಯೋಜನೆಗಳನ್ನು ಹೇಳಿಕೊಡ್ತಾ ಇರ್ತೇವೆ.
ಹಾಂ, ಯೋಜನೆಗಳನ್ನು ನೀವು ಅವರಿಗೆ ಇನ್ನಷ್ಟು ಹತ್ರ ಮಾಡಿಕೊಡ್ತಾ ಇದ್ದೀರಿ.
ಅದೇ.
ಮೇಡಮ್, ತಾವೀಗ ಒಂದು ಮನೆ ಮಂಜೂರಾದರೆ, ಒಂದು ಫಲಾನುಭವಿ ಮಂಜೂರಾದರೆ ಅವರ ಸ್ಥಳಕ್ಕೆ ಹೋಗಿ ಈ ಒಂದು ಪ್ರಾಜೆಕ್ಟಲ್ಲಿ ಬರತಕ್ಕಂಥದ್ದನ್ನು ನಿರ್ಮಾಣ ಮಾಡಿಕೊಡ್ತೀರಾ?
ಹಾಂ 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 ಈಗ ಅವರಿಗೆ ಆ ಹಣ ಸ್ಯಾಂಕ್ಷನ್ ಆಯಿತು ಅಂತ ಅಂದ್ಕೊಳ್ಳಿ.
ಓಕೆ,
ಆವಾಗ ಪ್ರಾಜೆಕ್ಟಲ್ಲಿ ನಮಗೆ ಅವರು ಒಂದು ಇತ್ರ ಇಷ್ಟು ಸ್ಕ್ವೇರ್ ಫೀಟಲ್ಲಿ ಮನೆ ಬೇಕು ಅಂತ ಇರ್ತದೆ.
ಈ ಥರದ್ದು ಅಂತ ಅವರು ಹೇಳಿದಾಗ ಹಾಂ ಓಕೆ
ಲಿಮಿಟೇಷನ್ಸ್ ಇದೆ ನಮಗೆ. ಆವಾಗ ಆ ಫೈವ್ ಲ್ಯಾಕಲ್ಲಿ ನಮಗೆ ಎಷ್ಟು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಮಟ್ಟಿಗೆ ನಾವು ತೆಗೆದುಕೊಡ್ತೇವೆ.
ಕೊಡ್ತೀವಿ.
ಈಗ ಕೆಲವರು ಬಂದು ನನಗೆ ಒಂದು ಬೆಡ್ರೂಮ್ ಸಾಲದು, ಎರಡು ಬೆಡ್ರೂಮ್ ಬೇಕು ಅಂತ ಹೇಳಿದರೆ ಬಡ್ಜೆಟ್ ಜಾಸ್ತಿ ಆಗ್ತದೆ.
ಎರಡು ಹಾಂ, ಅದಕ್ಕೂ ಎಕ್ಸ್ ಜಾಸ್ತಿ ಆಗುತ್ತೆ. ಓಕೆ,
ಈಗ ಐದು ಲಕ್ಷ ಅಂತ ಹೇಳಿದರೆ ನಮಗೊಂದು ಲಿಮಿಟೇಷನ್ ಇದೆ. ಆ ಲಿಮಿಟೇಷನ್ ಒಳಗೆ ಒಂದು ಒಳ್ಳೆ ಮನೆ ಕಟ್ಟಿಕೊಡ್ತೇವೆ.
ಕಟ್ ಕೊಡ್ತೇವೆ. ಮೇಡಮ್, ಅದಲ್ಲದೆ ಯಾವ್ಯಾವ ಹಂತದಲ್ಲಿ ತಾವು ಈ ಒಂದು ಆವಾಸ್ ಮನೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಅಥವಾ ಬೇರೆ ಬೇರೆ ಮನೆಗಳ ನಿರ್ಮಾಣಕ್ಕೆ?
ಈಗ ಕೆಲವರು ಹೇಳ್ತಾರೆ ನನಗೆ ಫಸ್ಟ್ ಫ್ಲೋರ್ ಬೇಕು. ಆಗ ಫಸ್ಟ್ ಫ್ಲೋರ್ ಅದರ ಡಿಸೈನ್ ಫಸ್ಟ್ ನಾವು ಫಸ್ಟ್ ಸ್ಟೇಜ್ ಅಂದರೆ ಹೋಗಿ ಸೈಟ್ ವಿಸಿಟ್ ಮಾಡ್ತೇವೆ.
ಓಕೆ,
ಹೇಗೆ ಹೇಗೆ ಇದೆ, ಅಲ್ಲಿ ಏನೆಲ್ಲ ಮಾಡಲಿಕ್ಕೆ ಆಗ್ತದೆ, ಆ ಥರದ್ದೆಲ್ಲ ನಾವು ನೋಡ್ತೇವೆ, ಎಲ್ಲ ನೋಡ್ತೇವೆ.
ತಾವೆಲ್ಲ ನೋಡ್ತೀರಿ. ಹಾಂ ಮೇಡಮ್, ಈಗ ಒಂದು ಫಲಾನುಭವಿಗೆ ಮನೆ ಮಂಜೂರಾತಿ ಆದಾಗ ಅವ್ರ ಜೊತೆಗೇನೆ ನಿಂತು ಇದನ್ನು ಪೂರ್ಣಗೊಳಿಸಲಿಕ್ಕೆ ಸಹಕಾರ ಕೊಡ್ತೀರಾ ಅವರಿಗೆ?
ಖಂಡಿತವಾಗ್ಲೂ ಅಂದರೆ ಎಲ್ಲ ಸ್ಟೇಜಲ್ಲೂ ನಾವಿರ್ತೇವೆ.
ಹಾಂ ಹೇಳ್ತೀರಿ.
ಫೌಂಡೇಶನ್ ತೆಗೆಯುವಾಗ ಅಂದರೆ ಪ್ಲ್ಯಾನ್ ಸ್ಟಾರ್ಟಿಂಗ್ ಸ್ಟೆಪ್ ಹ್ಞೂ ಸ್ಟಾರ್ಟಿಂಗ್ ಸ್ಟೆಪ್ಪು ನಾವು ಸೈಟ್ ವಿಸಿಟ್ ನೋಡ್ತೇವೆ.
ಪ್ಲ್ಯಾನ್ ಪ್ಲ್ಯಾನಿಂದ ಹಿಡಿದು
ಸೈಟ್ ವಿಸಿಟಿಗೆ ಹೋಗ್ತೇವೆ. ಅಲ್ಲಿಯ ಜಾಗ ಹೇಗೆ ಪ್ಲ್ಯಾನ್ ಮಾಡ್ಬೋದು, ಅವರಿಗೆ ಎಂತೆಲ್ಲ ಬೇಕು, ಅನುಕೂಲತೆ ಏನೆಲ್ಲ ಬೇಕು.
ಓಕೆ ಓಕೆ ಓಕೆ
ಈಗ ಅವರು ಕಸ್ಟಮರ್ ಹೇಳ್ತಾರೆ ನನಗೆ ಎರಡು ಬೆಡ್ರೂಮ್ ಬೇಕು, ಒಂದು ಬೆಡ್ರೂಮ್ ಬೇಕು, ಮೂರು ಬೇಕು.
ಮೂರು ಬೇಕು ಅಂತ ಹೇಳ್ತಾರೆ.
ಹಾಗೆ ಅವರ ಅದು ಸರಿಯಾದ ಬಜ್ ಅವರ ಬಜೆಟಿಗೆ ಅನುಸರಿಸಿ ನಾವು ನಾವು ಪ್ಲ್ಯಾನ್ ಮಾಡ್ತೇವೆ.
ಅದಕ್ಕೆ ಸರಿಯಾದಂಥ ಬಜೆಟಲ್ಲಿ ತಾವು ಕನ್ಸ್ ಪ್ಲ್ಯಾನ್ ಮಾಡ್ತೀವಿ.
ಪ್ಲ್ಯಾನ್ ಮಾಡಿ ನೆಕ್ಸ್ಟ್ ಸ್ಟೇಜ್, ಹಾಗೆ ಒಂದೊಂದು ಸ್ಟೇಜಲ್ಲಿ ನಾವು ಹಾಂ ಅದರ ಜೊತೆ ಈಗ ಕೆಲವರಿಗೆ ಐದು ಲಕ್ಷ ಮಾತ್ರ ಸಿಗ್ತಾ ಉಂಟು, ಹೆಚ್ಚಿನ ಹಣ ಬೇಕು.
ಒಂದೊಂದು ಸ್ಟೇಜಲ್ಲಿ ಕನ್ಸ್ಟ್ರಕ್ಷನ್ನ ಆರಂಭ ಮಾಡಿ. ಹೌದು,
ಆವಾಗ ಬ್ಯಾಂಕ್ ಕೂಡ ನಮಗೆ ಸಪೋರ್ಟ್ ಇದೆ.
ಮಾ ಸಪೋರ್ಟ್ ಇದೆ
ಅಂದರೆ ಬ್ಯಾಂಕ್ ಲೋ ಲೋನ್ ಪ್ರೊವೈಡ್ ಮಾಡ್ತಾರೆ,
ಮಾಡ್ತಾರೆ, ಅದಕ್ಕೂ ನೀವು ಸಹಕಾರ ಕೊಡ್ತೀರಿ.
ಅದಕ್ಕೂ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ.
ಮೇಡಮ್, ಈ ಹಿಂದೆ ತಾವು ಎಲ್ಲಿ ಕಾರ್ಯನಿರ್ವಹಿಸಿದ್ರಿ ಇದನ್ನು?
ಇದನ್ನ ಮುಂಚೆ ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ತಲಶ್ಶೇರಿ, ಕಣ್ಣೂರಲ್ಲಿ.
ತಲಶೇರಿ. ಓಕೆ, ಅದು ಒಳ್ಳೆಯ ರೀತಿಯಲ್ಲಿ ನಿಮಗೆ ಇಂಪ್ಯಾಕ್ಟ್ ಆಯಿತು.
ಹಾಂ, ಒಳ್ಳೆಯ ರೀತಿಯಲ್ಲಿ ಇಂಪ್ಯಾಕ್ಟ್ ಆಗಿದೆ. ಈಗ ತುಂಬ ಸೈಟ್ ಅಲ್ಲಿ ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಸೈಟ್ ಈಗ ಆನ್ ಗೋಯಿಂಗ್ ಆಗ್ತಾ ಇದೆ, ರನ್ನಿಂಗಲ್ಲಿದೆ.
ಓಹ್, ರನ್ನಿಂಗಲ್ಲಿದೆ.
ಅದು ಡಿಫ್ರೆಂಟ್ ಟೈಪಲ್ಲಿ, ಒಬ್ಬೊಬ್ಬರಿಗೆ ಒಂದೊಂದು ಟೈಪಲ್ಲಿ.
ಓಕೆ ಓಕೆ ಓಕೆ. ಕೊಡಗಲ್ಲಿ ಫಸ್ಟ್ ಟೈಮ್ ತಿತಿಮತಿ ಭಾಗ, ಒಂದು ಗ್ರಾಮೀಣ ಭಾಗಕ್ಕೆ ಬಂದಿದ್ದೀರಿ.
ಹಾಂ, ಕೊಡಗು ಅದೇ.
ಇಲ್ಲಿ ಒಂದು ಸೇವೆ ಕೊಡಬೇಕು ಅಂತ ನಿಮ್ಮ ಮಾ ಮನದಾಸೆ ಇದೆ, ಮಹದಾಸೆಯೂ ಕೂಡ ಇದೆ.
ಹಾಂ, ಅದೇ ಅದೇ.
ಮೇಡಮ್, ಈಗಾಗಲೇ ಕಾರ್ಯಾರಂಭನ ಮಾಡ ಮಾತಾಡ್ತಿದ್ರಿ, ಎಲ್ಲರಿಗೂ ಕೂಡ ಈ ವಿಚಾರವನ್ನು ವಿನಿಮಯ ಮಾಡ್ತಿದ್ರಿ.
ಹ್ಞೂ
ಈ ಒಂದು ಕೊಡಗು ಧ್ವನಿ ಮೂಲಕ, ನಮ್ಮ ವಾಹಿನಿ ಮೂಲಕ ಜನರಿಗೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಿ?
ಜನರಿಗೆ ಅಂದರೆ ನಮ್ಮ ನಮಗೆ ಆಗುವಷ್ಟು ಹೆಲ್ಪ್ ನಾವು ಮಾಡ್ತೇವೆ.
ಓಕೆ
ಅಂದರೆ ಅವರಿಗೆ ಫ್ರೆಂಡ್ಲಿ ಆಗಿರುವ ಹಾಗೆ, ಜನರು ಹೇಗೋ ನಮಗೆ ಸಹಕರಿಸ್ತಾರೆ ಅದೇ ರೀತಿ ನಾವು ಸಹ.
ಓಕೆ ಸಾಕು ಮೇಡಮ್. ತಮ್ಮ ಕಚೇರಿ ಬೆಳಗ್ಗೆಯಿಂದ ಸಂಜೆವರೆಗೆ ಯಾವ ಟೈಮಲ್ಲಿ ಬರ್ತದೆ? ಯಾವಾಗಾದರೂ ರಜಾ ದಿನ?
ಕನ್ಸ್ಟ್ರಕ್ಷನ್ ಅಂತ ಹೇಳಿದರೆ ಈಗ ಆನ್ಲೈನ್ ಸರ್ವಿಸ್ ಅಂದರೆ ಒಂದು time nine thirty to five thirty.
ಹ್ಞೂ Okay
ಈಗ ಲೇಡೀಸ್ ವರ್ಕ್ ಮಾಡ್ತಾ ಇರ್ತಾರೆ, ಅವರಿಗೊಂದು ಲಿಮಿಟೇಷನ್ಸ್ ಇದೆ ಅಲ್ಲ, ಆ ಟೈಮ್ ಅದ್ರ ಅದರಲ್ಲಿ
ಓಕೆ ಓಕೆ ಆ ಟೈಮ್ ಆ ಕ ಈ ನಿಮ್ಮ ತಿತಿಮತಿ ಕಚೇರಿಗೆ ಬಂದು ಅವರು ಭೇಟಿ ಮಾಡ್ಬೋದು.
ಹಾಂ ಭೇಟಿ ಮಾಡ್ಬೋದು.
ಓ ಕೇಳ್ಬೋದು.
ಏನಾದರೂ ಸಂಶಯ ಇದ್ದರೆ ಕೇಳ್ಬೋದು. ಇನ್ನು ಈಗ ಮತ್ತು ಜನಸೇವಾ ಕೇಂದ್ರ ಅಂತ ಹೇಳಿದರೆ ಇವಾಗ ಕೊರೆ ಕಾರ್ಡ್ಸ್ ಎಲ್ಲ ಇದೆ, ಈ ಶ್ರಮ್ ಕಾರ್ಡ್ ಇದೆ, ಪ್ರಧಾನ ಮಂತ್ರಿ ಇಂದು ಆರೋಗ್ಯ ಕಾರ್ಡ್ ಇದೆ, ಎಲ್ಲ ಸೇವೆಗಳು ಕೊಡ್ತೇವೆ.
ಹೌದು ಹೌದು, ಎಲ್ಲ ಸೇವೆ ಇಲ್ಲಿ ಕೊಡ್ತೀರಿ.
ಕೆಲವರಿಗೆ ಗೊತ್ತಿಲ್ಲ ಎಂತ ಇದೆ ಅಂತೇಳಿ.
ಓಕೆ, ಇಲ್ಲಿ ಏನಿದೆ ಎಂತ ಇದೆ ಅಂತ ಗೊತ್ತಿಲ್ಲ,
ಅದೇ ಈಗ ಕೆಲವರಿಗೆ ಎಕ್ಸಾಮ್ ಅಪ್ಲಿಕೇಶನ್ ಬೇಕು ಮಕ್ಕಳಿಗೆ, ಅದು ಇಲ್ಲಿ ಕೊಡ್ತೇವೆ.
ಹಾಂ ಗೊತ್ತಾಗಲ್ಲ, ಕೊಡ್ತೇವೆ.
ಹ್ಞೂ ಅಲ್ಲ ಅಲ್ಲ, ಮನೆ ಮಾತ್ರ ಅಲ್ಲ, ಜನಸೇವಾ ಕೇಂದ್ರಗಳು ಎಲ್ಲ ಸೇವೆ ಕೂಡ ಇದೆ.
ಬರೀ ಮನೆ ನಿವೇಶನಗಳದಲ್ಲ, ಹಾಂ ಎಲ್ಲ ಸೇವೆ ಕೂಡ ಇಲ್ಲಿ ಆನ್ಲೈನ್ ಸೇವೆಗಳು ನಿಮ್ಮಲ್ಲಿ ಸದಾ ಲಭ್ಯ ಇದೆ.
ಅದೇ ಅದೇ ಈಗ ಬಿಲ್, ಕರೆಂಟ್ ಬಿಲ್ ಕಟ್ಟಬೇಕು, ಎಲ್ಲರೂ ಎಲೆಕ್ಟ್ರಿಸಿಟಿ ಕೆ ಸಿ ಬಿಗೆ ಹೋಗಿ ಕಟ್ ಕಟ್ಟಬೇಕೇನಿಲ್ಲ, ಆನ್ಲೈನ್ ಆನ್ಲೈನಲ್ಲಿ ಈಗ ಕಟ್ಟಲಿಕ್ಕೆ ಆಗ್ತದೆ, ಎಲ್ಲ ಈಗ ಆನ್ಲೈನ್ ಆಯಿತು.
ಓಕೆ, ಕಟ್ಟಬೇಕು ಅಂತ ಏನಿಲ್ಲ, ಕಟ್ಟಲಿ. ಓಕೆ, ಇಲ್ಲಿ ಬಂದರೂ ಅದಕ್ಕೆ ಅವಕಾಶ ಇದೆ.
ಹಾಂ, ಇಲ್ಲಿ ಬಂದರೂ ಅದಕ್ಕೆ ಅವಕಾಶ ಇದೆ.
ಅವಕಾಶ. ಮೇಡಮ್, ತಾವು ಈ ವಿಶೇಷವಾಗಿ ಮನೆ ಕಟ್ಟಲಿಕ್ಕೆ ಒಂದು ವಿಶೇಷವಾದಂಥ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಿದ್ದೀರಾ ಈ ಒಂದು ಪ್ರಾಜೆಕ್ಟಲ್ಲಿ?
ಎರಡು ಕೂಡ ಜನರಿಗೆ ಏನು ಆಗ್ತದೆ, ನಮ್ಮಿಂದ ಏನಾಗ್ತದೋ ಆ ರೀತಿ.
ಹ್ಞೂ ಹ್ಞೂ ಹಾಂ ಓಕೆ. ತಾವು ಖುದ್ದಾಗಿ ಇದು ಸೈಟ್ ವಿಸಿಟ್ ಮಾಡೋದು, ಫಲಾನುಭವಿ ಜೊತೆ ಇರೋದು,
ಮನೆ ಹಾಂ, ನಮಗೆ ನಾನು ಮಾತ್ರ ಅಲ್ಲ, ನಾನು ಮೇನ್ ಇಂಜಿನಿಯರಿಂಗ್ ಹೆಡ್, ಟೀಮ್ಸ್ ಇದೆ, ಲೈಕ್ ಸೈಟ್ ಇಂಜಿನಿಯರ್ ಇದ್ದಾರೆ, ಸೂಪರ್ವೈಸರ್ಸ್ ಇದ್ದಾರೆ, ಡ್ರಾಫ್ಟ್ಸ್ಮ್ಯಾನ್ಸ್ ಇದ್ದಾರೆ, ಎಲ್ಲರೂ ಸೈಟ್ ವಿಸಿಟ್ ಮಾಡ್ತಾರೆ.
ನಿಮ್ಮ ಟೀಮ್? ಓಕೆ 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 ಓಕೆ
ಒಬ್ಬೊಬ್ಬರು ಒಂದೊಂದು ಸ್ಟೇಜಲ್ಲಿ ಇರ್ತಾರೆ.
ಒಂದೊಂದು ಸೆಕ್ಷನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಹ್ಞೂ
ಮೇಡಮ್, ಒಂದು ಪ್ರಾಜೆಕ್ಟ್ನ ತಗೊಂಡಾಗ ಅವರಿಗೆ ಸಾಲ ಮಂಜೂರಾತಿ ಬ್ಯಾಂಕಿಂದ ಈ ಒಂದು ಆವಾಸ್ ಯೋಜನೆಯಲ್ಲಿ ಹಣ ಮಂಜೂರಾದರೆ ಒಂದು ಪ್ರಾಜೆಕ್ಟ್ ಎಷ್ಟು ಸಮಯದಲ್ಲಿ ತಾವು ಮುಗಿಸ್ತೀರ ಮೇಡಮ್?
ಹ್ಞೂ ಹ್ಞೂ ಈಗ ನಮಗೆ ಬಜೆಟ್ ಕರೆಕ್ಟ್ ಇದ್ದರೆ ಸಿಕ್ಸ್ ಮಂತ್ಸಲ್ಲಿ ನಮಗೆ ಕಟ್ಟಿಕೊಡುವ. ಸಿಕ್ಸ್ ಮಂತ್ಸ್ ಬೇಕಂತೆಲ್ಲ ಆಗುತ್ತೆ, ತ್ರೀ ಫೋರ್ ಮಂತ್ಸಲ್ಲಿ ನಮಗೆ ಕಟ್ಟಿಕೊಡುವ.
ಓಕೆ, ಅದರೊಳಗಡೆನೇ ಆಗುತ್ತೆ. ಓಕೆ, ಆ ಬಜೆಟ್ ಕರೆಕ್ಟಾಗಿ ನಿಮಗೆ ಫ್ಲೋ ಆದರೆ ಓಕೆ,
ಹಾಂ, ಆ ಫ್ಲೋ ಆದರೆ. ಈಗ ಅವರ ಕೈಯಲ್ಲಿ ಬಜೆಟ್ ಇಲ್ಲ, ಆವಾಗ ನಾವು ಸ್ಟಕ್ ಆಗ್ತೇವೆ, ಅವರು ಸ್ಟಕ್ ಆಗ್ತಾರೆ.
ಹೌದು, ಹಂತ ಹಂತವಾಗಿ ಮಾಡಬೇಕಾಗುತ್ತೆ.
ಅದೇ. ಹ್ಞೂ
ಒಟ್ಟಾಗಿ ಒಂದು ಆರು ತಿಂಗಳೊಳಗೆ ತಮ್ಮ ಅವ್ರಿಗೆ ಮನೆ, ಅವ್ರೇನು ಕನಸಿನ ಮನೆ ಇದೆ ಅದು ಸಾಕಾರ ಆಗುತ್ತೆ.
ಹಾಂ, ಅದು ರೆಡಿ ಸಾಕಾರ ಆಗ್ತದೆ.
ಓಕೆ ಮೇಡಮ್, ಈಗ ತಮಗೆ ಈವೆಂಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಒಂದಷ್ಟು ನೀವು ಇಲ್ಲಿ ಯೋಜನೆಯನ್ನು ರೂಪಿಸಿ, ಅದು ಯಾವ ರೀತಿ ಆಗುತ್ತೆ ಅಂತ ಮೇಡಮ್?
ಅದೇ ಈವೆಂಟ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದರೆ ಈಗಿನ ಜನರು ಆಗ ಅಂತ ಹೇಳಿದರೆ ಔಟ್ಡೋರ್ ವೆಡ್ಡಿಂಗ್ಸ್ ಈಗ ಟ್ರೆಂಡಿಂಗ್ ಬರೋದು, ಆ ಥರ ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡಿಕೊಡುವ ಅಂತೇಳಿ.
ಹಾಂ ಹಾಂ ಹೌದು, ಓಕೆ
ಈಗ ಒಂದೊಂದು ಫಂಕ್ಷನ್, ಈಗ ಬರ್ಡೇ ಪಾರ್ಟಿ ಬಂತು, ಆವಾಗ ಈ ಮೊದಲು ಎಲ್ಲರೂ ಮನೆಯಲ್ಲಿ ಸಿಂಪಲಾಗಿ ಮಾಡ್ತಿದ್ರು, ಆದರೆ ಈಗ ಔಟ್ಡೋರ್ ಮಾಡ್ತಾ ಇದ್ದಾರೆ.
ಹಾಂ, ಈಗ ಔಟ್ಡೋರ್ ಮಾಡೋಣ ಅಂತ. ಓಕೆ, ಹಾಂ, ಓಕೆ.
ಆವಾಗ ಅದಕ್ಕೆ ಏನೆಲ್ಲ ಬೇಕು ಆ ಥರದ ಸರ್ವಿಸ್ಗಳು ಕೊಡ್ತೇವೆ.
ಅದಲ್ಲದೆ ಮ್ಯಾರೇಜಸ್ಸು ಎಲ್ಲ
Marriage, wedding, I mean birthday, ಆ ಥರ ಪಾರ್ಟಿ.
ಎಲ್ಲನೂ ಕೂಡ ತಾವು ಇವೆಂಟ್ ಮ್ಯಾನೇಜ್ಮೆಂಟಲ್ಲಿ ಎಲ್ಲನೂ.
ಹಾಂ, ಹೀಗೆ ಏನಿದ್ರು ಮಾಮ್ ಟು ಬಿ ಕೂಡ ಒಂದು ಇವೆಂಟೇ ಈಗ.
ಹೌದೌದು
ಫೋಟೋಶೂಟ್, ಫಸ್ಟ್ ಫೋಟೋಶೂಟ್ ಬೇಬೀಸಿಂದು ಅದೆಲ್ಲ ಈವೆಂಟ್ಸ್ ಈಗ, ಅದೆಲ್ಲ ಟ್ರೆಂಡಿಂಗ್ ಬರ್ತಾ ಇದೆ.
ಹೌದು ಹೌದೌದು ಟ್ರೆಂಡಿಂಗ್
ಈಗ ಇಲ್ಲಿ ಅಲ್ಲದಿದ್ದರೂ ನಾವು ಟೌನ್ ಏರಿಯಾ ನೋಡಿದರೆ ಈಗ ಅದು ಟ್ರೆಂಡಿಂಗ್ ಆಗಿ ಬರ್ತಾ ಬರ್ತಾ ಇದೆ.
ಟ್ರೆಂಡಿಂಗ್ ಓಕೆ. ಹಾಂ,
ಅದು ಇಲ್ಲೂ ಸಹ ಡೆವಲಪ್ ಆಗಬೇಕು.
ಈಗ ಒಟ್ಟಾಗಿ ನೀವು ಗ್ರಾಮೀಣ ಭಾಗಕ್ಕೆ ಇಂಥದ್ದೆಲ್ಲನ ಇಂಟ್ರೊಡ್ಯೂಸ್ ಮಾಡಬೇಕು ಅನ್ನೋ ಒಂದು ಮಹದಾಸೆ ಇದೆ ನಿಮಗೆ.
ಇದೀಗ ಗ್ರಾಮ ಹಾಂ ಇಂಟ್ರಡ್ಯೂಸ್ ಮಾಡಬೇಕು. ಅದೇ ಜನರಿಗೆ ಏನು ಗೊತ್ತಿಲ್ಲ, ಮೀನ್ಸ್ ಅವರಿಗೆ ಎಂತ ಮಾಡಬೇಕು, ಏನು ಮಾಡಬೇಕು ಅದು ಗೊತ್ತಿಲ್ಲ.
ಓಕೆ ಓಕೆ
ಅದು ಪರಿಚಯ ಮಾಡಿ ಕೊಡುವ.
ಅಂತೇಳಿ ಆ ಪ್ರಯತ್ನ ಮಾಡ್ತಾ ಇದ್ದೇನೆ.
ಅದೇ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.